ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತೊಂದು ಭರ್ಜರಿ ಬಂಪರ್ ಕೊಡುಗೆ. ಹೌದು ಸ್ನೇಹಿತರೆ, ಇದೇ ತಿಂಗಳ ಏಪ್ರಿಲ್ ಹತ್ತನೇ ತಾರೀಕಿನಿಂದ ಏನು ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಹಣವನ್ನ ಕೊಡ್ತಾ ಇದ್ರು, ಅದನ್ನ ಇನ್ನು ಮುಂದೆ ನಾಲ್ಕು ಸಾವಿರ ಹಣ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಇದರಿಂದ ರಾಜ್ಯದ ಜನರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಏನ್ ಕೊಡ್ತಾ ಇದ್ರು, ಇದರಿಂದಂತೂ ಜನರಿಗೆ ಅಂದ್ರೆ ಮಹಿಳೆಯರ ಒಂದು ಕುಟುಂಬವನ್ನು ನಡೆಸಲು ಬಹಳಷ್ಟು ಅನುಕೂಲವಾಗಿದೆ. ಸೊ ಬಹಳಷ್ಟು ಸಂತೋಷ ತರುವಂತ ವಿಚಾರ. ಈಗ ಅದೇ ರೀತಿ ರಾಜ್ಯ ಸರ್ಕಾರ ಮತ್ತೊಂದು ಭರ್ಜರಿ ಬಂಪರ್ ಕೊಡುಗೆಯನ್ನ ಕೊಟ್ಟಿದೆ. ಇದೇ ತಿಂಗಳ ಏಪ್ರಿಲ್ ಹತ್ತನೇ ತಾರೀಕಿನಿಂದ ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗ್ತಾ ಇದೆ ಗೃಹಲಕ್ಷ್ಮಿಯರಿಗೆ. ಹಾಗಾದ್ರೆ ಇದನ್ನ ಒಂದು ಡೀಟೇಲ್ಸ್ ತಿಳ್ಕೊಳ್ಳೋಣ. ಏನು ಇಲ್ಲಿ ಗೃಹಲಕ್ಷ್ಮಿಯರು ಏನಿದ್ದೀರಾ, ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇದ್ರ, ಅವರಿಗೆ ಮಾತ್ರನಾ ಈ ಒಂದು ನಾಲ್ಕು ಸಾವಿರ ಅಥವಾ ಎಲ್ಲಾ ಮಹಿಳೆಯರಿಗೆ ಅನ್ವಯ ಆಗುತ್ತಾ? ಮತ್ತೆ ಈಗ ಏನು ಇದಕ್ಕೆ ಮತ್ತೆ ಸಪರೇಟ್ ಆಗಿ ಅರ್ಜಿಯನ್ನ ಸಲ್ಲಿಸ್ಬೇಕಾ? ಅರ್ಜಿ ಸಲ್ಲಿಸೋದಾದ್ರೆ ಯಾವ ದಾಖಲಾತಿಗಳು ಬೇಕು? ಲಾಸ್ಟ್ ಡೇಟ್ ಏನಾದ್ರೂ ಇರುತ್ತಾ? ಯಾವ ರೀತಿ ಈ ಒಂದು ರಾಜ್ಯ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡಿದೆ? ಈ ಎಲ್ಲ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಏನಿದ್ರ ಎರಡ್ ಸಾವಿರ ಬದಲು ನಾಲ್ಕು ಸಾವಿರ ಹಣವನ್ನ ಪಡೆಯೋದಕ್ಕೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳಿ. ಜೊತೆಗೆ ಆದಷ್ಟು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿ, ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಹಾಗಾದ್ರೆ ಬನ್ನಿ, ಗೃಹಲಕ್ಷ್ಮಿಯರು ನಾಲ್ಕು ಸಾವಿರ ಹಣವನ್ನು ಪಡೆಯೋದಕ್ಕೆ ಹೊಸ ಅಪ್ಡೇಟ್ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟು ನಮ್ಮ ಏನು ಸಿ ಎಂ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಈ ಒಂದು ಹೊಸ ಅಪ್ಡೇಟ್ ಅನ್ನ ಬಿಡುಗಡೆ ಮಾಡಿರುವಂತದ್ದು. ಸ್ನೇಹಿತರೆ, ಇದಕ್ಕಿಂತ ಮುಂಚಿತವಾಗಿ ಕಾಂಗ್ರೆಸ್ ಸರ್ಕಾರ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿತ್ತು. ಏನು ಮುಂದಿನ ದಿನಗಳಲ್ಲಿ ಏನು ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ಬರುತ್ತೆ ಅಂತ. ಸೊ ಅಂದ್ರೆ ಒನ್ ಟು ಡಬಲ್ ಹಣ ನಿಮಗೆ ಬರುತ್ತೆ ಅಂತ ಕಾಂಗ್ರೆಸ್ ಸರ್ಕಾರ ಭರವಸೆ ಕೊಟ್ಟಿತ್ತು. ಸೊ ಅದೇ ರೀತಿಯಾಗಿ ಈಗ ಏನಿದೆ, ನಾಳೆ ಒಂದು ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ ಈಗ ನೆಕ್ಸ್ಟ್ ನೋಂದಣಿ ಪ್ರಾರಂಭ ಮಾಡೋದು ಹೇಗೆ, ಮತ್ತೆ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ಅಂದ್ರೆ ಒನ್ ಟು ಡಬಲ್ ಹಣ ಸಿಗೋದು ಹೇಗೆ, ಅದನ್ನ ಅವ್ರ ಅವ್ರಿಗೆ ತಲುಪಿಸೋದು ಹೇಗೆ, ಮತ್ತೆ ಏನಾದ್ರೂ ಇದಕ್ಕ ಸಪರೇಟ್ ಆಗಿ ಏನಾದ್ರು ರೂಪರೇಷೆಗಳು ಇದಾವ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ ನಾಳೆ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ನಾಲ್ಕು ಸಾವಿರ ಹಣ ಯಾವ ರೀತಿ ಗೃಹಲಕ್ಷ್ಮಿಯರಿಗೆ ಬರ್ತಾ ಇದೆ ಏಪ್ರಿಲ್ ಹತ್ತರಿಂದ ಅನ್ನೋದ್ರ ಬಗ್ಗೆ ಇಲ್ಲಿ ಕಂಪ್ಲೀಟ್ ಆದಂತ ಮಾಹಿತಿ ಇದೆ. ಸ್ನೇಹಿತರೆ, ಏನಿಲ್ಲ, ಸಿಂಪಲ್ ಆಗಿ ರಾಜ್ಯ ಸರ್ಕಾರ ಒಂದು ರಾಜ್ಯ ಸರ್ಕಾರದ್ದು ಚಿಟ್ ಫಂಡ್ ಅಂತ ಪ್ರಾರಂಭ ಮಾಡ್ತಾ ಇದೆ. ಈ ಒಂದು ಚಿಟ್ ಫಂಡ್ ನಲ್ಲಿ ಗೃಹಲಕ್ಷ್ಮಿಯರು ಏನು ಪ್ರತಿ ತಿಂಗಳ ಎರಡು ಸಾವಿರ ಹಣವನ್ನ ತೆಗೆದುಕೊಳ್ತಾರೆ, ಅದರಲ್ಲಿ ಹೂಡಿಕೆ ಮಾಡ್ಬೇಕು. ಅವ್ರಿಗೆ ಇಷ್ಟು ತಿಂಗಳಂತ ಟೈಮ್ ಇರುತ್ತೆ, ಅಷ್ಟು ತಿಂಗಳ ಹೂಡಿಕೆ ಮಾಡಿದ್ರೆ ತಾವು ಎಷ್ಟು ಹಣವನ್ನ ಕಟ್ಟಿರ್ತಾರೆ ಅದಕ್ಕೆ ಒನ್ ಟು ಡಬಲ್ ಹಣವನ್ನ ರಾಜ್ಯ ಸರ್ಕಾರದ ಈ ಚಿಟ್ ಫಂಡ್ ಮುಖಾಂತರ ಕೊಡ್ತಾ ಇದ್ದಾರೆ. ಅಂದ್ರೆ ಎರಡು ಸಾವಿರಕ್ಕೆ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ನಾಳೆ ಏನ್ ಸಭೆಯಲ್ಲಿ ತೀರ್ಮಾನ ಆಗುತ್ತೆ, ಏಪ್ರಿಲ್ ಹತ್ತರಿಂದ ಯಾವುದೇ ನೋಂದಣಿ ಏನು ಇರೋದಿಲ್ಲ. ಏಪ್ರಿಲ್ ಹತ್ತಂತ ಹೇಳ್ತಾ ಇದ್ದಾರೆ, ನಾಳೆ ತೀರ್ಮಾನವನ್ನು ತೆಗೆದುಕೊಂಡು ಏಪ್ರಿಲ್ ಹತ್ತರಿಂದನೇ ಇದು ಪ್ರಾರಂಭ ಮಾಡ್ತೀವಿ ಅಂತ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಒಂದು ಅರ್ಜಿ ಸಲ್ಲಿಸೋದಿರೋದಿಲ್ಲ. ಮತ್ತೆ ಈಗ ಗೃಹಲಕ್ಷ್ಮಿಯರು ಏನಿದ್ದಾರೆ, ಹಣವನ್ನ ಎರಡ್ ಸಾವಿರ ರೂಪಾಯಿ ಹಣವನ್ನ ಪಡಿತಾ ಇದ್ದಾರೆ, ಎಲ್ಲರೂ ಇದಕ್ಕ ಎಲಿಜಿಬಲ್ ಆಗಿರ್ತಾರೆ. ಮತ್ತೆ ಬೇರೆಯವರು ಇದಕ್ಕೆ ಅರ್ಜಿ ಸಲ್ಲಿಸೋಕೆ ಬರೋದಿಲ್ಲ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ಏನಿರ್ತಾರೆ, ಈ ಒಂದು ರಾಜ್ಯ ಸರ್ಕಾರದ ಚಿಟ್ ಫಂಡ್ ನಲ್ಲಿ ಎರಡ್ ಸಾವಿರ ಹೂಡಿಕೆ ಮಾಡಿದ್ರೆ ಅವ್ರಿಗೆ ನಾಲ್ಕು ಸಾವಿರ ಹಣ ಬರುತ್ತೆ. ಇದೇ ಏಪ್ರಿಲ್ ಇಂದ ಈ ಒಂದು ನೋಂದಣಿ ಒಂದು ಇರುತ್ತೆ. ಇದು ಇದ್ರ ಬಗ್ಗೆ ಇನ್ನು ಒಂದು ಹೊಸ ಅಪ್ಡೇಟ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಾಳೆ ಚರ್ಚೆ ಆಗ್ತಾ ಇದೆ, ಮತ್ತೊಂದು ಹೊಸ ಅಪ್ಡೇಟ್ ಬರುತ್ತೆ, ಅದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಏಪ್ರಿಲ್ ಹತ್ತನೇ ತಾರೀಕಿನಿಂದ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಬದಲು ನಾಲ್ಕು ಸಾವಿರ ಹಣ ಬರುತ್ತೆ. ಇದನ್ನ ನೆನ್ಪಿಟ್ಟು ಇಟ್ಕೊಳ್ಳಿ. ಮತ್ತೊಂದು ಹೊಸ ಅಪ್ಡೇಟ್ ಅನ್ನ ನೋಡೋಣ.